ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ನಾವು ಕಳೆದ ಕೆಲವು ಸಂಚಿಕೆಗಳಲ್ಲಿ ವಾಸ್ತುವಿನ ವಿಚಾರವಾಗಿ ಹಾಗೂ ದಿಕ್ಕುಗಳ ವಿಚಾರವಾಗಿ ಹಲವಾರು ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಬಂದ್ವಿ. ಈ ದಿನದ ಒಂದು ಸಂಚಿಕೆಯಲ್ಲಿ ನಾವು ಒಂದು ಮನೆಯ ಮುಖ್ಯವಾದಂತಹ ಒಂದು ದಿಕ್ಕಿನ ಬಗ್ಗೆ ನಾವು ಈಗ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ದಿಕ್ಕು ಬಂದು ನೈಋತ್ಯ ದಿಕ್ಕು ಅಂತ ನಾವು ಹೇಳ್ತೀವಿ. ಅಂದರೆ ಸೌತ್ ವೆಸ್ಟ್ ಕಾರ್ನರ್. ಅಂದರೆ ಈ ಒಂದು ಪಶ್ಚಿಮ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ಈ ಎರಡರ ಮಧ್ಯದಲ್ಲಿ ಬರುವಂತಹ ದಿಕ್ಕು ಬಂದು ನೈಋತ್ಯ ದಿಕ್ಕಾಗತ್ತೆ. ಈ ನೈಋತ್ಯ ದಿಕ್ಕು ವಾಸ್ತುವಿನಲ್ಲಿ ತುಂಬ ಇಂಪಾರ್ಟೆಂಟ್ ಬರುತ್ತೆ. ನಾವು ಎಲ್ರಿಗೂ ಏನು ಹೇಳ್ಬೋದು ಅಂದರೆ, ಪ್ರತಿಯೊಂದು ದಿಕ್ಕೂ ಕೂಡ ಪ್ರಮುಖವಾದ ದಿಕ್ಕುಗಳೇ ಆಗಿರುತ್ತೆ. ಆದರೆ ಆ ದಿಕ್ಕುಗಳ ಬಗ್ಗೆ ನಾವು ವಿಚಾರಗಳನ್ನು ತಿಳಿದುಕೊಂಡು ಅದನ್ನು ನಾವು ಪಾಲನೆ ಮಾಡಿದಾಗ ಮಾತ್ರ ಅದರ ಬೆನಿಫಿಟ್ ನಮಗೆ ಬರುತ್ತೆ. ಈಗ ಈ ನೈಋತ್ಯ ದಿಕ್ಕಿನ ಒಂದು ಅಧಿಪತಿ ಬಂದು ನಮಗೆ ಗ್ರಹಗಳಲ್ಲಿ ಬಂದಾಗ ರಾಹು ಗ್ರಹ ಬರುತ್ತೆ. ಮತ್ತು ನೈಋತ್ಯ ದಿಕ್ಕಿನ ಒಂದು ದಿಕ್ಪಾಲಕ ಬಂದು ನಮಗೆ ನಿರುತಿ ಅಂತ ನಾವು ಹೇಳ್ತೀವಿ. ಆ್ಯಕ್ಚುಲಾಗಿ ಈ ಒಂದು ನೈಋತ್ಯ ದಿಕ್ಕು ಬಂದು ನಾವೇನು ಹೇಳ್ಬೋದು ಅಂದರೆ ಇದು ಒಂದು ರಾಕ್ಷಸ ಮೂಲೆ ಅಂತ ಹೇಳ್ಬೋದು. ಈಗ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ದಿಕ್ಕನ್ನು ನಾವು ಹೇಗೆ ದೇವಮೂಲೆ ಅಂತ ಹೇಳ್ತೀವಿ, ಈ ಒಂದು ಸೌತ್ ವೆಸ್ಟು ಅಥವಾ ಈ ನೈಋತ್ಯ ದಿಕ್ಕನ್ನು ನಾವು ರಾಕ್ಷಸ ಮೂಲೆ ಅಂತ ಹೇಳ್ಬೋದು. ಕೆಲವರು ಇದನ್ನು ಕುಬೇರ ಮೂಲೆ ಅಂತ ಹೇಳ್ತಾರೆ. ಆ್ಯಕ್ಚುಲಾಗಿ ಇದು ಕುಬೇರ ಮೂಲೆ ಅಲ್ಲ, ಕುಬೇರನ ದಿಕ್ಕು ಬೇರೆ ಬರುತ್ತೆ. ಈ ಒಂದು ನೈಋತ್ಯ ದಿಕ್ಕಿನ ಅಧಿಪತಿ ನಿರುತಿ ಎನ್ನುವ ರಾಕ್ಷಸ ಆಗಿರೋದ್ರಿಂದ ಇದನ್ನು ನಾವು ರಾಕ್ಷಸ ದಿಕ್ಕು ಅಂತ ನಾವು ಹೇಳ್ತೀವಿ. ಈ ದಿಕ್ಕಿನಲ್ಲಿ ಏನೇನೆಲ್ಲ ಬರಬಹುದು? ಮನೆಯ ಯಜಮಾನನ ದಿಕ್ಕು ನಾವು ನೈಋತ್ಯ ದಿಕ್ಕು ಅಂತ ನಾವು ಹೇಳ್ತೀವಿ. ಅಂದರೆ ಯಜಮಾನರು ಮಲಗುವಂತಹ ಕೋಣೆ ನೈಋತ್ಯ ದಿಕ್ಕಾಗಿರುತ್ತೆ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂದರೆ ಮಾತ್ರ ಇಲ್ಲಿ ಚೆನ್ನಾಗಿರುತ್ತೆ. ಕೆಲವು ಕಡೆ ಏನು ಮಾಡಿಬಿಡ್ತಾರೆ ಅಂದರೆ ಅಡುಗೆ ಮನೆಯನ್ನು ಮಾಡಿಬಿಡ್ತಾರೆ. ಅಡುಗೆ ಮನೆಯನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಈ ಒಂದು ಆಹಾರವನ್ನು ನಾವಲ್ಲಿ ಅಡುಗೆಯನ್ನು ಮಾಡಿದಾಗ ಅದು ಏನಾಗುತ್ತೆ, ಅದನ್ನು ಊಟ ಮಾಡಿದ್ರೆ ಅನಾರೋಗ್ಯಗಳು ಕಾಡುತ್ತೆ. ಮತ್ತು ಆ ದಿಕ್ಕು ಎಸ್ಪೆಷಲಿ ಏನು ಹೇಳ್ಬೇಕಂತಂದರೆ ಇದು ಒಂದು ಬಾಂಧವ್ಯದ ದಿಕ್ಕಾಗಿದೆ. ಇಲ್ಲಿ ಏನಾದರೂ ಅಡುಗೆ ಮನೆಯನ್ನು ನಾವು ಮಾಡಿದ್ವಿ ಅಂದರೆ ಆ ಒಂದು ಮನೆಯ ಕುಟುಂಬದ ಸದಸ್ಯರ ಜೊತೆಯಲ್ಲಿ ಭಿನ್ನಾಭಿಪ್ರಾಯಗಳಾಗ್ತವೆ, ಕಲಹಗಳಾಗ್ತವೆ, ಅಥವಾ ಕೋರ್ಟ್ ಕೇಸ್ವರೆಗೂ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ಮನೆಯ ಒಡತಿಗೂ ಕೂಡ ಅನಾರೋಗ್ಯಗಳು ಕಾಡಬಹುದು, ಅಥವಾ ಅದು ಯಾವ ರೀತಿಯಾದ ಸಮಸ್ಯೆಗಳನ್ನು ಕೂಡ ಕೊಡುವಂತಹ ಒಂದು ದಿಕ್ಕಾಗಿರುತ್ತೆ. ಇದನ್ನು ನಾವು ಮಲಗುವ ಕೋಣೆಗೆ ಉಪಯೋಗಿಸಿಕೊಂಡ್ರೆ ತುಂಬ ಅನುಕೂಲ. ಮತ್ತು ಮಲಗುವ ಒಂದು ದಿಕ್ಕು ಏನಾಗಿರುತ್ತೆ ಅಂದರೆ ತಲೆಯನ್ನು ನಾವು ಇಡುವಂತಹ ದಿಕ್ಕು ಮೊದಲನೇದಾಗಿ ದಕ್ಷಿಣಕ್ಕೆ ತಲೆಯನ್ನಿಡಬೇಕು. ಅಕಸ್ಮಾತ್ ದಕ್ಷಿಣಕ್ಕೆ ತಲೆಯನ್ನು ಇಡಲಿಕ್ಕೆ ಆಗದೇ ಇದ್ದರೆ ಆ ಪೂರ್ವದ ದಿಕ್ಕಿನಲ್ಲಿ ನಾವು ತಲೆಯನ್ನು ಇಡಬಹುದು. ಇದು ನಮಗೆ ಒಂದು ಏನಂತೀವಿ ನೈಋತ್ಯ ದಿಕ್ಕಿನ ಒಂದು ವಿಚಾರ. ಇದರ ಜೊತೆಯಲ್ಲಿ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಸಂಪು, ಬೋರ್ವೆಲ್ಲು ಅಥವಾ ಬಾವಿ ಬರಲೇಬಾರದು. ಇದು ಬಂದರೆ ಮತ್ತೆ ಆ ಒಂದು ಮನೆಯಲ್ಲಿರುವವರಿಗೆ ಅನಾರೋಗ್ಯಗಳು ಅಥವಾ ಕಲಹಗಳು ಅಥವಾ ಅವರಿಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ತುಂಬ ರೀತಿಯಾದಂಥ ತೊಂದರೆಗಳು ಸೌತ್ ವೆಸ್ಟಲ್ಲಿ ಏನಾದರೂ ಈ ಥರ ಡಿಫೆಕ್ಟ್ಸ್ಗಳಿದ್ರೆ ಬರುತ್ತೆ. ಮತ್ತು ಮುಖ್ಯವಾಗಿ ಈ ಒಂದು ನೈಋತ್ಯ ದಿಕ್ಕಿನಲ್ಲಿ ಭಾರವನ್ನು ನಾವು ಜಾಸ್ತಿ ಇಡಬೇಕು ಅಂತ ಹೇಳ್ತೀವಿ. ಇದು ಯಾವುದೇ ಕಾರಣಕ್ಕೂ ಇಲ್ಲಿ ತೂಕವನ್ನು ಕಡಿಮೆ ಮಾಡೋಂಗಿಲ್ಲ, ತೂಕವನ್ನು ಹೆಚ್ಚು ಮಾಡಬಹುದು. ಈಶಾನ್ಯ ದಿಕ್ಕಲ್ಲಿ ತೂಕ ಫುಲ್ ಕಮ್ಮಿ ಇರಬೇಕು, ನೈಋತ್ಯ ದಿಕ್ಕಲ್ಲಿ ತೂಕ ಜಾಸ್ತಿ ಇರಬೇಕು. ಮತ್ತು ನೈಋತ್ಯ ದಿಕ್ಕು ಯಾವಾಗಲೂ ಕೂಡ ಎತ್ತರವಾಗಿರಬೇಕು, ಈಶಾನ್ಯ ದಿಕ್ಕು ತಗ್ಗಾಗಿರಬೇಕು, ನೈಋತ್ಯ ದಿಕ್ಕು ಎತ್ತರವಾಗಿರಬೇಕು. ಯಾವುದೇ ಕಾರಣಕ್ಕೂ ನೈಋತ್ಯ ದಿಕ್ಕು ತಗ್ಗಾಗಿರುವಂತಹ ಒಂದು ಅವಕಾಶಗಳು ಇರಬಾರದಲ್ಲಿ. ಅದು ಇದ್ದರೆ ಮತ್ತೆ ಒಂದಲ್ಲ ಒಂದು ಸಮಸ್ಯೆಗಳು ಮನೆಯಲ್ಲಿ ಕಾಡ್ತಾನೆ ಹೋಗುತ್ತೆ. ಸೊ ಈ ವಿಚಾರವನ್ನು ನೀವು ತಿಳಿದುಕೊಂಡು, ಈಗ ಆಲ್ರೆಡಿ ಯಾರಾದ್ರೂ ಮನೆಯನ್ನು ಕಟ್ಟೋಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಇದರ ವಿಚಾರವನ್ನು ತಿಳಿದುಕೊಳ್ಳಿ. ಈಗ ಆಲ್ರೆಡಿ ಮನೆಯನ್ನು ಕಟ್ಟಿದರೆ ಅಲ್ಲಿ ಏನಾದ್ರೂ ದೋಷಪೂರಿತವಾಗಿದ್ದರೆ ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಈ ಸಮಸ್ಯೆಗಳನ್ನು ನೀವು ಆದಷ್ಟು ಬೇಗ ನೀವು ಕ್ಲಿಯರ್ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತ ನಾವು ಹೇಳ್ಬೋದು. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.